ಅತ್ಯಾಚಾರವನ್ನ ತಪ್ಪಿಸ್ಬೇಕಂದ್ರೆ ಮನೇಲೇ ಇರಿ ಅಂತ ಹೇಳಿದ ಗುಜರಾತ್ ಪೊಲೀಸರು. ಮಹಿಳಾ ವಿರೋಧಿ ವಿವಾದಾತ್ಮಕ ಪೋಸ್ಟರ್ ಅನ್ನ ಹಾಕಿದ ಗುಜರಾತ್ ಸಂಚಾರಿ ಪೊಲೀಸರು. ಗುಜರಾತ್ ಪೊಲೀಸರ ಮಹಿಳಾ ವಿರೋಧಿ ವಿವಾದಾತ್ಮಕ ಪೋಸ್ಟರ್ ಇದೀಗ ವೈರಲ್ ಆಗಿದೆ. ಗುಜರಾತ್ನಲ್ಲಿ ಹಾಕಲಾಗಿರೋ ಈ ಪೋಸ್ಟರ್ ಮಹಿಳೆಯರನ್ನ ದೂಷಿಸ್ತಾ ಇದೆಯಾ? ನಮಸ್ಕಾರ. ಮಹಿಳಾ ಸುರಕ್ಷತೆಯ ಕುರಿತು ಗುಜರಾತ್ನ ಪೊಲೀಸರು ಪೋಸ್ಟರ್ಗಳನ್ನು ಹಾಕಿದ್ದಾರೆ. ಅವರ ಪೋಸ್ಟರ್ ಇದೀಗ ವಿವಾದಕ್ಕೆ ಗುರಿಯಾಗಿದೆ. ಮಹಿಳಾ ಪರ ಹೋರಾಟಗಾರರನ್ನ ಆಕ್ರೋಶಗೊಳಿಸಿದೆ. ವಿವಾದಾತ್ಮಕ ಪೋಸ್ಟರ್ ಅನ್ನ ಹಾಕಿರೋ ಪೊಲೀಸರ ವಿರುದ್ಧ ಮಹಿಳೆಯರು ಮತ್ತು ಮಹಿಳಾ ಪರ ಹೋರಾಟಗಾರರು ಕಿಡಿಕಾರಿದ್ದಾರೆ. ಗುಜರಾತ್ನ ಅಹಮದಾಬಾದ್ ನಗರದ ಸೋಲಾ ಮತ್ತು ಚಂದ್ಲೋಡಿಯಾ ಪ್ರದೇಶಗಳಲ್ಲಿ ಮಹಿಳಾ ಸುರಕ್ಷತೆಯ ಬಗ್ಗೆ ಸಂಚಾರಿ ಪೊಲೀಸರು ಪೋಸ್ಟರ್ಗಳನ್ನು ಅಂಟಿಸಿದ್ದಾರೆ. ಈ ಪೋಸ್ಟರ್ನಲ್ಲಿ ಪ್ರಾಯೋಜಕರು ಅಹಮದಾಬಾದ್ ಪೊಲೀಸರು ಅಂತ ಉಲ್ಲೇಖ ಮಾಡಿದ್ದಾರೆ. ಇನ್ನು ಪೋಸ್ಟರ್ನಲ್ಲಿ ಏನಿದೆ ಅಂದ್ರೆ, ತಡರಾತ್ರಿ ಪಾರ್ಟಿಗಳಿಗೆ ಹಾಜರಾಗೋದು ಅಥವಾ ಸಾಮೂಹಿಕ ಆಹ್ವಾನವನ್ನ ನೀಡಬಹುದು, ನಿಮ್ಮ ಸ್ನೇಹಿತರನ್ನ ಕತ್ತಲೆ ಅಥವಾ ಪ್ರತ್ಯೇಕ ಪ್ರದೇಶಗಳಿಗೆ ಕರೆದೊಯ್ಯಬೇಡಿ ಅಂತ ಬರೆದಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸಂಚಾರ ವಿಭಾಗದ ಡಿಸಿಪಿ ನೀತಾ ದೇಸಾಯಿ ಮತ್ತು ಎಸಿಪಿ ಶೈಲೇಶ್ ಮೋದಿ ಸೇರಿದಂತೆ ಉನ್ನತ ಪೊಲೀಸ್ ಅಧಿಕಾರಿಗಳು ಸಂಚಾರಿ ಜಾಗೃತಿಗಾಗಿ ಪೋಸ್ಟರ್ಗಳನ್ನು ಹಾಕುವುದಕ್ಕೆ ಸತ್ಕರ್ತ ಗ್ರೂಪ್ಗೆ ಅನುಮತಿಯನ್ನ ನೀಡಲಾಗಿದೆ ಅಂತ ದೃಢಪಡಿಸಿದ್ದಾರೆ. ಇನ್ನು ಸ್ಥಳೀಯ ಬರಹಗಾರರೊಬ್ಬರು ನಡೆಸ್ತಾ ಇರೋ ಸತ್ಕರ್ತ ಗ್ರೂಪ್ಗೆ ಸಂಚಾರಿ ಜಾಗೃತಿ ಪೋಸ್ಟರ್ಗಳನ್ನು ಹಾಕೋದಕ್ಕೆ ಅನುಮತಿಯನ್ನ ನೀಡಲಾಗಿದೆ ಹೊರತು ಈ ರೀತಿಯ ಪೋಸ್ಟರ್ ಹಾಕೋದಕ್ಕೆ ಅನುಮತಿಸಲಾಗಿಲ್ಲ, ಅದು ಸ್ವೀಕಾರಾರ್ಹ ಅಲ್ಲ ಅಂತ ಸಂಚಾರ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತ ಎನ್ ಎನ್ ಚೌಧರಿ ಅವರು ಹೇಳಿದ್ದಾರೆ.
ट्वेंटी फोर बाई सेवन हमारा control room, one eighty one helpline और निर्भया सेफ सिटी प्रोजेक्ट इसी उद्देश्य से लगाए गए हैं कि अहमदाबाद में कोई भी महिला किसी भी समय पर किसी भी जगह जा सके और अहमदाबाद शहर पुलिस की ओर से उसको वो सेंस ऑफ सिक्योरिटी जो है वो फील हो। साथ ही में आ, मैं ये आ, वापस से एक बार दोहराना चाहता हूं कि ये जो पोस्टर्स लगाए गए हैं इससे अहमदाबाद पुलिस का, अहमदाबाद शहर यातायात पुलिस का कोई संबंध नहीं है। ये।
ಇನ್ನು ಪೋಸ್ಟರ್ನಲ್ಲಿ ಉಲ್ಲೇಖಿಸಿದ್ದ ವಿವಾದಾತ್ಮಕ ವಿಷಯ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿ ಭಾರಿ ಟೀಕೆನೆ ವ್ಯಕ್ತ ಆಗಿದೆ. ಈಗ ಪೋಸ್ಟರ್ಗಳನ್ನು ತೆಗೆದುಹಾಕಲಾಗಿದೆ ಅಂತ ಎಸಿಪಿ ಶೈಲೇಶ್ ಮೋದಿ ಅವರು ಹೇಳಿದ್ದಾರೆ. ಈ ಪೋಸ್ಟರ್ಗಳು ಮಹಿಳೆಯರನ್ನ ಪರೋಕ್ಷವಾಗಿ ದೂಷಿಸ್ತಾ ಇದೆ. ಕೃತ್ಯಗಳಿಗೆ ಮಹಿಳೆಯರನ್ನೇ ಹೊಣೆಯಾಗಿಸೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇವು ಪೊಲೀಸರ ಅಸಭ್ಯತೆಯನ್ನ ಸೂಚಿಸುತ್ತೆ ಅಂತ ಆಕ್ರೋಶ ಕೂಡ ವ್ಯಕ್ತ ಆಗಿದೆ. ಇನ್ನು ಗುಜರಾತ್ನ ಆಮ್ ಆದ್ಮಿ ಪಾರ್ಟಿ ಈ ಪೋಸ್ಟರ್ಗಳನ್ನ ಟೀಕೆ ಮಾಡಿ BJP ಸರ್ಕಾರದ ಮಹಿಳಾ ಸುರಕ್ಷತೆಯ ಕುರಿತಾಗಿ ಭರವಸೆಗಳನ್ನ ಪ್ರಶ್ನೆ ಮಾಡಿದೆ. ಕಳೆದ ಮೂರು ವರ್ಷಗಳಲ್ಲಿ ಗುಜರಾತ್ನಲ್ಲಿ ಆರು ಸಾವಿರದ ಐದುನೂರಕ್ಕೂ ಹೆಚ್ಚು ಪ್ರಕರಣಗಳು ಮತ್ತು ಮೂವತ್ತಾರು ಗ್ಯಾಂಗ್ ಘಟನೆಗಳು ದಾಖಲಾಗಿದ್ದಾವೆ ಅಂತ ಎಎಪಿ ಆರೋಪ ಮಾಡಿದೆ.
ಸಾಮಾಜಿಕ ಜಾಲತಾಣಗಳಲ್ಲಿ ಈ ಪೋಸ್ಟರ್ಗಳ ವಿರುದ್ಧ ಭಾರಿ ಟೀಕೆ ವ್ಯಕ್ತವಾದ ನಂತರ ಪೊಲೀಸರು ತಕ್ಷಣವೇ ಅವುಗಳನ್ನು ತೆಗೆದುಹಾಕಿದ್ದಾರೆ. ಇನ್ನು ಗುಜರಾತ್ನ ಟ್ರಾಫಿಕ್ ಪೊಲೀಸರಿಂದ ಪ್ರಾಯೋಜಿತ ಅಂತ ಹೇಳಲಾದ ವಿವಾದಾತ್ಮಕ ಪೋಸ್ಟರ್ಗಳು ಮಹಿಳೆಯರಿಗೆ ಮನೆಯಲ್ಲೇ ಇರಿ, ರೇಪನ್ನ ತಪ್ಪಿಸಿ ಅನ್ನುವಂತಹ ಸಂದೇಶಗಳ ಮೂಲಕ ಮಹಿಳಾ ಗೌರವಕ್ಕೆ ಧಕ್ಕೆಯನ್ನು ತಂದಿದೆ. ಈ ಸಂದೇಶಗಳು ಮಹಿಳೆಯರ ಸ್ವಾತಂತ್ರ್ಯವನ್ನ ಸೀಮಿತಗೊಳಿಸೋ ರೀತಿಯಲ್ಲಿದೆ. ಮಹಿಳೆಯರದೇ ತಪ್ಪು ಅಂತ ದೂಷಿಸೋ ರೀತಿಯಲ್ಲಿ ಪೋಸ್ಟರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಂತಹ ಸಂದೇಶಗಳು ನಂತಹ ಗಂಭೀರ ವಿಷಯವನ್ನ ಸರಳೀಕರಿಸಿ ತಪ್ಪನ್ನ ತಡೆಯುವ ಬದಲು ಮಹಿಳೆಯರನ್ನೇ ದೂಷಿಸುವಂತೆ ಈ ಪೋಸ್ಟರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದು ಸಂಪೂರ್ಣವಾಗಿ ತಪ್ಪಾಗಿದೆ. ಪೊಲೀಸ್ ಇಲಾಖೆ ತಾವು ಕೇವಲ ಟ್ರಾಫಿಕ್ ಜಾಗೃತಿಗಾಗಿ ಅನುಮತಿಯನ್ನ ನೀಡಿದೀವಿ ಮತ್ತು ಈ ಸಂದೇಶಗಳ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಇಂತಹ ಸೂಕ್ಷ್ಮ ವಿಷಯಗಳಲ್ಲಿ ಜವಾಬ್ದಾರಿಯಿಂದ ನಡೆದುಕೊಳ್ಳದೇ ಇರೋದು ಪೊಲೀಸ್ ಇಲಾಖೆಯ ಗಂಭೀರ ಲೋಪ ಆಗಿದೆ. ಮಹಿಳಾ ಸುರಕ್ಷತೆಯ ಬಗ್ಗೆ ಜಾಗೃತಿ ಮೂಡಿಸೋ ಬದಲು ಇಂತಹ ಅಭಿಯಾನಗಳು ತಪ್ಪು ಸಂದೇಶವನ್ನ ರವಾನಿಸಿ ಸಮಾಜದಲ್ಲಿ ಇನ್ನಷ್ಟು ಭಯ ಮತ್ತು ತಾರತಮ್ಯವನ್ನ ಉಂಟು ಮಾಡಬಹುದು. ಈ ಘಟನೆಯಿಂದ ಪೊಲೀಸ್ ಇಲಾಖೆ ತನ್ನ ಜವಾಬ್ದಾರಿಯನ್ನ ಗಂಭೀರವಾಗಿ ಪರಿಗಣಿಸಿ ಭವಿಷ್ಯದಲ್ಲಿ ಅಂದ್ರೆ ಮುಂದಿನ ದಿನಗಳಲ್ಲಿ ಇಂತಹ ತಪ್ಪುಗಳನ್ನ ತಪ್ಪಿಸೋದಕ್ಕೆ ಕಟ್ಟುನಿಟ್ಟಾದ ಕ್ರಮಗಳನ್ನ ಕೈಗೊಳ್ಳಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.